ನಿನ್ನೆಯಿಂದ ಈ ಒಂದು ನಮ್ಮ ನಗರಸಭೆಯ ಮುಂಭಾಗದಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀರಿ. ಪ್ರಥಮವಾಗಿ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಿಮಗೆ ಸಂಪೂರ್ಣವಾದ ಒಂದು ಬೆಂಬಲವನ್ನು ಸೂಚಿಸಿ, ನಿಮ್ಮ ಜೊತೆ ನಾವು ಸದಾ ನಿಮ್ಮ ಜೊತೆ ನಾವು ಇದ್ದೀವಿ. ನಿಮ್ಮ ಯಾವುದೇ ಒಂದು ಕಷ್ಟ ಕಾರ್ಪಣ್ಯಗಳಿಗೆ ನಾವು ಯಾವಾಗಲೂ ಸ್ಪಂದಿಸ್ತಾ ಬಂದಿದ್ದೀವಿ. ಹಾಗೂ ನಿಮ್ಮ ಒಂದು ಯಾವುದೇ ಅಳಲಿಗೆ ಪೂರ್ವಕವಾಗಿ ಹಾಗೂ ಸ್ಪಂದಿಸ ಸ್ಪಂದಿಸಲು ನಮ್ಮ ಕಾಂಗ್ರೆಸ್ ಸರ್ಕಾರದಿಂದ ಮಾತ್ರ ಸಾಧ್ಯ ಅಂತ ಈ ಮೂಲಕ ನಿಮಗೆ ಹೇಳಕ್ ಬಯಸ್ತೀನಿ. ನಿಮ್ಮ ಇಷ್ಟೆಲ್ಲ ಬೇಡಿಕೆಗಳಿಗೆ ನಮ್ಮ ಶಾಸಕರು ಊರಲ್ಲಿ ಇಲ್ಲದಿದ್ರೂ ಕೂಡ ನಮ್ಮನ್ನ ನಿಮ್ಮ ಜೊತೆ ಕುಂತು ನಿಮಗೆ ಒಂದು ಸಂಪೂರ್ಣ ಬೆಂಬಲ ಸೂಚಿಸಿ ಅಂತ ಹೇಳಿ ನಮಗೆ ಇಲ್ಲಿ ಕಳಿಸಿದ್ದಕ್ಕೆ ನಮ್ಮ ಮೂಲ ಕಾರಣೀಭೂತರು ನಮ್ಮ ಶಾಸಕರು. ನಮ್ಮ ಶಾಸಕರು ಈಗಾಗಲೇ ಮಾತಾಡಿ ನಿಮ್ಮ ಈ ಬೇಡಿಕೆಗಳನ್ನ ರಾಜ್ಯ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರಿಗೆ ಇದನ್ನ ಸ್ವತಃ ಅವರೇ ಮಾತಾಡಿ ಇದ್ರದೊಂದು ಇತ್ಯರ್ಥಪಡಿಸ್ತೀನಿ ಅಂತೇಳಿ ಫೋನ್ ಮೂಲಕ ಮಾತಾಡಿ ನಮ್ಗೆ ತಿಳಿಸಿದ್ದಾರೆ. ಅದನ್ನ ನಾವು ನಿಮ್ಮ ಮುಂದ ಈಗ ಸ್ಪಷ್ಟವಾಗಿ ಹೇಳಕ್ ಬಯಸ್ತೀವಿ. ನೀವು ಎಲ್ಲಿವರೆಗೂ ಈ ಒಂದು ಆವರಣದಲ್ಲಿ ಇರ್ತೀರಿ, ನಾವು ನಿಮ್ಮ ಜೊತೆ ಬೆಂಬಲವಾಗಿ ಸದಾ ನಿಮ್ಮ ಜೊತೆ ನಿಲ್ಲುತ್ತೇವೆ. ನಿಮ್ಮ ಈ ಒಂದು ಮುಷ್ಕರಕ್ಕೆ ಯಾವುದೇ ತಂಟೆ, ತಕರಾರು, ಅಡ್ಡಿ ಯಾವುದೇ ಬರದ ರೀತಿಯಲ್ಲಿ ನಾವು ನಿಮ್ಮ ಜೊತೆ ಇರ್ತೇವೆ ಅಂತ ಈ ಮೂಲಕ ನಾನು ನಿಮಗೆ ಮಾತು ಕೊಡಲು ಇಚ್ಛಿಸುತ್ತೇನೆ. ಹಾಗೂ ನಿಮ್ಮ ಈ ಬೇಡಿಕೆಗಳು ಬೇಗ ಇತ್ಯರ್ಥಗೊಂಡು ಪುನಃ ನೀವು ನಿಮ್ಮ ಸೇವೆಯನ್ನು ಬೇಗ ಪ್ರಾರಂಭ ಪುನರ್ ಪ್ರಾರಂಭ ಮಾಡಬೇಕಂತೇಳಿ ನಾನು ನಿಮಗೆ ಈ ಮೂಲಕ ವಿನಂತಿನೂ ಕೂಡ ಮಾಡ್ಕೊಂತೀನಿ. ಬೇಗ ನಿಮ್ಮ ಈ ಎಲ್ಲ ಬೇಡಿಕೆಗಳು ಇತ್ಯರ್ಥಪಡಿಸ್ತೇನೆ ಅಂತೇಳಿ ಆ ದೇವರನ್ನು ಪ್ರಾರ್ಥಿಸುತ್ತಾ ನನಗೆ ಎರಡು ಮಾತಾಡಲು ಇಲ್ಲಿ ಅವಕಾಶ ನೀಡಿದಂತ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವರ ಒಂದು ಬೇಡಿಕೆಗಳ ಈಡೇರಿಸಲಿಕ್ಕೆ ಇವತ್ತು ಸರ್ಕಾರಕ್ಕೆ ಒತ್ತಾಯ ಮಾಡೋದಕ್ಕಾಗಿ ಇವತ್ತು ಕಳೆದ ಮೂರು ದಿನಗಳಿಂದ ತಾವು ಇಲ್ಲಿ ಧರಣಿಯನ್ನು ಕೂತಿದ್ದೀರಿ. ನಾವು ಮೊನ್ನೆ ಎರಡು ದಿವಸದಿಂದಲೇ ತಮಗೆ ಬಂದು ಭೇಟಿ ಆಗ್ಬೇಕು ಅನ್ಕೊಂಡಿವಿ. ಆದರೆ ಮಾನ್ಯ ಶಾಸಕರ ಜೊತೆ ನಾವೆಲ್ಲ ನಗರಸಭೆಯ ಸದಸ್ಯರು, ಯೋಜನೆ ಪ್ರಾಧಿಕಾರದ ಅಧ್ಯಕ್ಷರು, ಸದಸ್ಯರು, ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರು, ನಗರಸಭೆಯ ಮಾಜಿ ಸದಸ್ಯರು ಎಲ್ಲರೂ ಕೂಡಿ ಚರ್ಚೆ ಮಾಡಿ ಇದರಲ್ಲಿ ಇರ್ತಕ್ಕಂಥ ಸಾಧಕ ಬಾಧಕಗಳ ಬಗ್ಗೆ ಚರ್ಚಿಸಿ ತಮ್ಮೊಂದಿಗೆ ಮಾತನಾಡೋಣ ಅಂತ ಹೇಳಿ ಶಾಸಕರ ಒಂದು ಆದೇಶದ ಮೇರೆಗೆ, ಅವರ ಒಂದು ಮಾರ್ಗದರ್ಶನದ ಮೇರೆಗೆ ಇವತ್ತು ನಾವು ಇಲ್ಲೆಲ್ಲ ಬಂದಿದ್ದೀವಿ. ಆದರೆ ಮಾನ್ಯ ಶಾಸಕರು ಕೂಡ ಆಗಮಿಸಬೇಕಾಗಿತ್ತು. ಇವತ್ತು ಅವರು ತಮ್ಮ ಒತ್ತಾಯವನ್ನು, ತಮ್ಮ ಬೇಡಿಕೆಯನ್ನು ಈಗಾಗಲೇ ಅವರು ಸರ್ಕಾರದ ಮುಂದೆ ಚರ್ಚಿಸಲಿಕ್ಕೆ ಕೂಡ ಅದಕ್ಕಾಗಿಯೇ ಇವತ್ತು ಅವರು ಬೆಂಗಳೂರಲ್ಲಿದ್ದಾರೆ. ಆ ಆ ಒಂದು ದಿಶೆಯಲ್ಲಿ ಇವತ್ತು ನಮ್ಮ ನಗರಸಭೆಯ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾಗಿರ್ತಕ್ಕಂಥ ರಾಘವೇಂದ್ರ ಚಿಂಚ ಚಿಂಚಮಿ ಅವರು, ನಮ್ಮ ನಗರಸಭೆಯ ಸದಸ್ಯರು, ನಗರಸಭೆ ಅಧ್ಯಕ್ಷರಾಗಿರ್ತಕ್ಕಂಥ ಸುಧಾರಣೆ ಸಂಗಮ್ ಅವರು, ಇವರ ಒಂದು ನೇತೃತ್ವದಲ್ಲಿ ಇವತ್ತು ನಮ್ಮ ನಗರಸಭೆಯ ಹಾಲಿ ಸದಸ್ಯರು, ಮಾಜಿ ಸದಸ್ಯರು, ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರ ಜೊತೆಯಲ್ಲಿ ನಾವು ಇವತ್ತು ತಮ್ಮ ಕುಂದು ಕೊರತೆಗಳು ಏನಿದ್ದಾವೆ, ತಮ್ಮ ತಮ್ಮ ಬೇಡಿಕೆ ಏನಿದೆ ಅಂತೇಳಿ ನಾವು ವಿಚಾರಿಸಲಿಕ್ಕೆ ಆಗಮಿಸಿದ್ದೀವಿ. ಇವತ್ತು ಹಲವಾರು ಬೇಡಿಕೆಗಳನ್ನು ತಾವು ಸರ್ಕಾರದ ಮುಂದೆ ಇಟ್ಟಿದ್ದೀರಿ. ನಾನು ಈ ಬೇಡಿಕೆಗಳನ್ನು ಹೇಳೋದಕ್ಕೆ ಮುಂಚೆ ಒಂದೆರಡು ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದ್ರೆ ನಮ್ಮ ಪೌರ ಕಾರ್ಮಿಕರಂತಂದ್ರೆ ಅವರು ಕೂಡ ಸೈನಿಕರೇ ಇದ್ದಂತೆ. ಯಾಕಂದ್ರೆ ಸೈನಿಕರು ಗಡಿ ಭಾಗದಲ್ಲಿ ನಿಂತು ಗನ್ನನ್ನು ಹಿಡ್ಕೊಂಡು ನಮ್ಮ ದೇಶವನ್ನು ಕಾಯುತ್ತಾರೆ. ಪೌರ ಕಾರ್ಮಿಕರು ನಗರದ ಒಳಗಡೆ ಇದ್ದು ಸ್ವಚ್ಛತೆ ಮಾಡುವುದರ ಮೂಲಕ ನಮ್ಮ ಆರೋಗ್ಯವನ್ನು ಕಾಪಾಡ್ತಕ್ಕಂಥ ಮೊದಲನೇ ಡಾಕ್ಟರ್ ಪೌರ ಕಾರ್ಮಿಕರು. ಹಾಗಾಗಿ ನಾವು ಅವರಿಗೆ ಬಹಳಷ್ಟು ಗೌರವ ಕೊಡಲೇಬೇಕು, ಅವರ ಕುಂದುಕೊರತೆ ಜೊತೆ ನಾವು ಇರಲೇಬೇಕಂತೇಳಿ ಸನ್ಮಾನ್ಯ ಶಾಸಕರು ನಮಗೆ ಮಾರ್ಗದರ್ಶನ ಮಾಡಿದ್ದಾರೆ. ಅದರಂತೆ ಇವತ್ತು ಈ ಹಿಂದೆ ಕೂಡ ಎರಡ್ ಸಾವಿರದ ಹದಿಮೂರರಲ್ಲಿ ಸನ್ಮಾನ್ಯ ವಿಜಯೇಂದ್ರ ಕಾಶಪ್ಪನವರು ಶಾಸಕರಾದ ನಂತರ ಮೊಟ್ಟ ಮೊದಲ ಅವರು ಮಾಡಿರ್ತಕ್ಕಂಥ ಯೋಜನೆ ಏನಪ್ಪಾ ಅಂತಂದ್ರ ಪೌರ ಕಾರ್ಮಿಕರಿಗೆ ನಿವೇಶನ ಕೊಡ್ತಕ್ಕಂಥದ್ದು. ಈ ತೊಂಡೇಳ ಗ್ರಾಮದಲ್ಲಿ ಇರ್ತಕ್ಕಂಥದ್ದು. ಆಗ ಈಗಾಗಲೇ ಅವರಿಗೆಲ್ಲರಿಗೂ ಕೂಡ ಹಕ್ಕುಪತ್ರ ಬಂದಿದ್ದಾವೆ. ಅದಲ್ಲದೆ ಇವತ್ತು ಎರಡು ಸಾವಿರದ ಹದಿನೆಂಟರಲ್ಲಿ ಸನ್ಮಾನ್ಯ ವಿಜಯೇಂದ್ರ ಕಾಶಪ್ಪನವರ ಸಾಹೇಬರ ಅಧಿಕಾರದಲ್ಲಿ ಇಲ್ಲದಿದ್ದಂಥ ಸಂದರ್ಭದಲ್ಲಿ ಸರಿಸುಮಾರು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಇದೇ ಪೌರ ಕಾರ್ಮಿಕರ ಕ್ವಾರ್ಟರ್ಸ್ ಅನ್ನು ಕೆಡವಿ ಅವರನ್ನು ಬೀದಿಗೆ ತಳ್ಳುವಂತ ಒಂದು ಕುತಂತ್ರ ಕೂಡ ಈ ನಗರದಲ್ಲಿ ನಡೆದಿತ್ತು. ಅದಕ್ಕೆ ಬದ್ಧವಾಗಿ ನಿಂತು ಸರ್ಕಾರಿ ಅಧಿಕಾರಿಗಳನ್ನ ಜೊತೆ ಚರ್ಚಿಸಿ ನಮ್ಮ ಪೌರ ಕಾರ್ಮಿಕರ ಕುಟುಂಬಗಳನ್ನು ಬೀದಿಗೆ ಬೀಳದಿರುವಾಗೆ ನೋಡಿಕೊಂಡಿರ್ತಕ್ಕಂಥದ್ದು ಸನ್ಮಾನ್ಯ ವಿಜಯೇಂದ್ರ ಕಾಶಪ್ಪನವರ ಸಾಹೇಬರು. ಅದಲ್ಲದೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಅವರ ಕೊನೆಯ ಅವಧಿಯಲ್ಲಿ, ಅವತ್ತು ಮುಖ್ಯಮಂತ್ರಿ ಇದ್ದಾಗ ಕೊನೆಯ ಅವಧಿಯಲ್ಲಿ ಒಂದು ಆದೇಶನ ಹೊರಡಿಸಿದ್ರು. ಏನು ನಗರಸಭೆಯಲ್ಲಿ ದಿನಗೂಲಿ ಕೆಲಸ ಮಾಡ್ತಕ್ಕಂಥ ಪೌರ ಕಾರ್ಮಿಕರಿದ್ದಾರ ಅವರನ್ನ ನೇರ ನೇಮಕಾತಿ ಮಾಡ್ಬೇಕಂತೇಳಿ ಆದೇಶ ಹೊರಡಿಸಿದ್ರು. ಆ ಆದೇಶ ಹೊರಡಿಸಿದ್ರು ಕೂಡ ಸರ್ಕಾರ ಅದನ್ನು ಇಂಪ್ಲಿಮೆಂಟ್ ಮಾಡಿದ್ರು ಕೂಡ ಮುಂದಿನ ಸರ್ಕಾರ ಚೇಂಜ್ ಆದ ನಂತರ ಬಿಜೆಪಿ ಸರ್ಕಾರ ಬಂದ ನಂತರ ಎರಡು ಸಾವಿರದ ಇಪ್ಪತ್ತ ಒಂದು ಇಪ್ಪತ್ತೆರಡು ಆದ್ರೂ ಕೂಡ ಯಾವುದೇ ಪೌರ ಕಾರ್ಮಿಕರನ್ನು ನಮ್ಮನ್ನ ಇಳಕಲ್ ನಗರದಲ್ಲಿ ನೇರ ನೇಮಕಾತಿ ಮಾಡಿದ್ದಿಲ್ಲ. ನಾವು ಎರಡು ಸಾವಿರದ ಹದಿನೆಂಟರಲ್ಲಿ ಸದಸ್ಯರಾದ ಮೇಲೆ ನಮ್ಮ ಜೊತೆಗಿರ್ತಕ್ಕಂಥ ಎಲ್ಲ ನಮ್ಮ ನಗರಸಭೆ ಸದಸ್ಯರು ಅವತ್ತಿನ ಮಾಜಿ ಶಾಸಕರು ವಿಜಯನ್ ಕಾಶಪ್ಪನವರ ಹತ್ರ ನಾವು ಹೋಗಿ ಈ ವಿಷಯವನ್ನು ಮುಟ್ಟಿಸಿದಾಗ ಕೂಡಲೇ ಅವರು ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯಕ್ಕೆ ಒಂದು ಪತ್ರ ಬರೆದು, ಸರ್ಕಾರಕ್ಕೆ ಒಂದು ಪತ್ರ ಬರೆದು, ಲೇಬರ್ ಡಿಪಾರ್ಟ್ಮೆಂಟ್ಗೆ ಒಂದು ಪತ್ರ ಬರೆದು, ಅಂದಿನ ಪೌರಾಯುಕ್ತ ಸಚಿವರಿಗೆ ಪತ್ರ ಬರೆದು ಈ ನಲ್ಕ ಇಳಕಲ್ ನಗರದಲ್ಲಿ ಆಗತಕ್ಕಂಥ ಒಂದು ತಾರತಮ್ಯವನ್ನು ತಿಳಿಸಿ ಅವರ ಒಂದು ಮಾರ್ಗದರ್ಶನದಲ್ಲಿ ಮೊನ್ನೆ ಜಿಲ್ಲಾಧಿಕಾರಿಗಳ ಕಚೇರಿಗೆ ಅಡ್ಡಾಡಿ ಕನಿಷ್ಠ ಅಂದ್ರೆ ಒಂದು ಇಪ್ಪತ್ತೆಂಟು ಜನ ಪೌರ ಕಾರ್ಮಿಕರ ನೇಮಕಾತಿ ಮಾಡಿರ್ತಕ್ಕಂಥ ಕೀರ್ತಿ ಸನ್ಮಾನ್ಯ ವಿಜಯೇಂದ್ರ ಕಾಶಪ್ಪನವರಿಗೆ ಸಲ್ತದೆ. ಇದು ಅವರು ಅಧಿಕಾರದಾಗ ಇಲ್ಲಂದ್ರೂ ಕೂಡ ಮಾಡಿರ್ತಕ್ಕಂಥದ್ದು. ಇದನ್ನ ಯಾಕೆ ಹೇಳಿ ಕೊಟ್ಟಿದ್ದೀನಿ ಅಂದ್ರೆ ಅವರು ಹೊಗಳ್ತಕ್ಕಂಥದ್ದಲ್ಲ, ಪೌರ ಕಾರ್ಮಿಕರನ್ನು ಬಹಳಷ್ಟು ಗೌರವಿಸಿ, ಪ್ರೀತಿಸಿ, ಅವರಿಗೆ ಪ್ರೋತ್ಸಾಹಿಸಿ, ಅವರ ನೋವು ನಲಿವುಗಳಲ್ಲಿ ಭಾಗಿಯಾಗುವಂತ ಸರ್ಕಾರ ಯಾವುದಿದ್ರು ಅದು ಕಾಂಗ್ರೆಸ್ ಸರ್ಕಾರ, ಶಾಸಕರು ಯಾರಿದ್ರು ಅದು ಸನ್ಮಾನ್ಯ ವಿಜಯೇಂದ್ರ ಕಾಶಪ್ಪನವರು ಸಾಹೇಬ್. ತಾವೆಲ್ಲರೂ ಸಾಕಷ್ಟು ಜನ ಈಗ ನಿವೇಶನಗಳು ತಗೊಂಡಿದ್ರಿ, ಸಾಕಷ್ಟು ಜನ ನೇರ ನೆಪ ನೇರ ನೇಮಕಾತಿಯಾಗಿ ಪರ್ಮನೆಂಟ್ ನೌಕರದಾರರಾಗಿ ಇವತ್ತು ವಿಜಯೇಂದ್ರ ಕಾಶಪ್ಪನವರಿಗೆ ಸನ್ಮಾನ ಕೂಡ ಮಾಡಿದ್ರಿ. ಬಂದು ಅವ್ರು ನೆನೆಸಿ ನೆನೆಸಿ ಊಟ ಮಾಡ್ತೀವ್ರಿ ಅಂತ ಹೇಳಿ ಅವ್ರಿಗೆ ಸನ್ಮಾನ ಕೂಡ ಮಾಡಿದ್ರಿ. ಅದಲ್ಲದೆ ಇತ್ತೀಚಿನ ದಿನಗಳಲ್ಲಿ ಏನು ಸನ್ಮಾನ್ಯ ಶಾಸಕರು ಅವರ ಹಿಂದಿನ ಅವಧಿಯಲ್ಲಿ ಕೊಟ್ಟಿರ್ತಕ್ಕಂಥ ಆ ಪೌರ ಕಾರ್ಮಿಕರ ನಿವೇಶನ ಏನು ಕೊಟ್ಟಿದ್ರು, ಆ ಅದೇ ಜಾಗದಲ್ಲಿ ಪೌರ ಕಾರ್ಮಿಕರಿಗೆ ಮನೆ ಕಟ್ಟಲಿಕ್ಕೆ ಗೃಹಭಾಗ್ಯ ಯೋಜನೆಯಲ್ಲಿ ಆರೂವರೆ ಲಕ್ಷವನ್ನು ಮಂಜೂರು ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ವಿಜಯಾನಂದ ಕಾಶಪ್ಪನವರ ಒಂದು ಸಾಧನೆ ಅಂತ ಹೇಳಲಿಕ್ಕೆ ಬಯಸ್ತಾರೆ.
ಬಂಧುಗಳೇ, ನಿಮಗೆ ಯಾವುದೇ ಸಂದರ್ಭದಲ್ಲಿ, ಯಾವುದೇ ಸಮಯದಲ್ಲಿ ನಿಮಗೆ ತೊಂದರೆ ಆದಂಥ ಸಂದರ್ಭದಲ್ಲಿ, ನಿಮಗೆ ಏನೋ ಅಡಚಣೆ ಆದಂಥ ಸಂದರ್ಭದಲ್ಲಿ ನಿಮ್ಮ ಜೊತೆಗೆ ಜೊತೆಯಾಗಿ ಪೌರ ಕಾರ್ಮಿಕರಲ್ಲಿ ಪೌರ ಕಾರ್ಮಿಕರಾಗಿ, ಒಬ್ಬ ಸಾಮಾನ್ಯ ಮನುಷ್ಯನಾಗಿ, ಒಬ್ಬ ಸಾಮಾನ್ಯ ಪ್ರಜೆಯಾಗಿ ತಮ್ಮ ಜೊತೆ ನಿಂತಂಥವ್ರು ಸನ್ಮಾನ್ಯ ವಿಜಯಾನಂದ ಕಾಶಪ್ಪನವರು. ಹಾಗಾಗಿ ಇವತ್ತು ಅವರ ಮಾಡಿರ್ತಕ್ಕಂಥ ಸಾಧನೆಗಳನ್ನು ಹೇಳಲೇಬೇಕಾಗುತ್ತೆ. ಇವತ್ತು ತಮ್ಮ ಏನು ತಮ್ಮ ಹಲವಾರು ಬೇಡಿಕೆಗಳಿದಾವೆ. ಈ ಬೇಡಿಕೆಗಳನ್ನು ಕೂಡ ಈಗಾಗಲೇ ಅವರು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರಿಗೆ, ಪೌರಾಡಳಿತ ಸಚಿವರಾಗಿರ್ತಕ್ಕಂಥ ರಹೀಂ ಖಾನ್ ಅವರಿಗೆ ಆಲ್ರೆಡಿ ಅವರು ಪತ್ರವನ್ನು ಬರೆದು ಸ್ವತಃ ತಾವು ಕೂಡ ಭೇಟಿಯಾಗಿ ಚರ್ಚಿಸಿ ಖಂಡಿತವಾಗಿ ತಮ್ಮ ಬೇಡಿಕೆಗಳನ್ನು ಈಡೇರಿಸಲಿಕ್ಕೆ ಸನ್ಮಾನ್ಯ ಶಾಸಕ ವಿಜಯಾನಂದ ಕಾಶಪ್ಪನವರು ತಮ್ಮ ಜೊತೆಗೆ ನಿಂತು ತಮ್ಮ ಬೇಡಿಕೆಗಳನ್ನು ಈಡೇರಿಸಿಕೊಡ್ತಾರೆ ಅನ್ನೋ ಒಂದು ಭರವಸೆಯನ್ನು ಖಂಡಿತವಾಗಿ ತಾವು ಹೇಳಲಿಕ್ಕೆ ಬಯಸ್ತೇನೆ. ಯಾಕೆ ಯಾಕಂದ್ರೆ ಇವತ್ತು ಇರ್ತಕ್ಕಂಥ ಸರ್ಕಾರ ಪೌರ ಕಾರ್ಮಿಕರ ಸರ್ಕಾರ, ಬಡವರ ಸರ್ಕಾರ, ನೊಂದವರ ಸರ್ಕಾರ, ಹಿಂದುಳಿದ ವರ್ಗದವರ ಸರ್ಕಾರ, ದೀನ ದಲಿತರ ಸರ್ಕಾರ, ಅನ್ಯಾಯಕ್ಕೆ ಒಳಗಾಗಿರ್ತಕ್ಕಂಥ, ತುಳಿತಕ್ಕೆ ಒಳಗಾಗಿರ್ತಕ್ಕಂಥವರ ಸರ್ಕಾರ, ಇವರೆಲ್ಲರನ್ನ ಮೇಲೆತ್ತಿ ಇವರೆಲ್ಲರಿಗೆ ನ್ಯಾಯ ಕೊಡ್ತಕ್ಕಂಥ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ. ಖಂಡಿತವಾಗಿ ನಿಮ್ಮ ಬೇಡಿಕೆಗಳನ್ನ ಸನ್ಮಾನ್ಯ ಶಾಸಕರಾಗಿರ್ತಕ್ಕಂಥ ವಿಜಯಾನಂದ ಕಾಶಪ್ಪನವರು ತಮ್ಮ ಬೇಡಿಕೆಗಳನ್ನ ಈಡೇರಿಸಿ ಈಡೇರಿಸ್ತಾರೆ ಅಂತೇಳಿ ತಮಗೆ ಭರವಸೆ ಕೊಡೋದ್ರ ಮೂಲಕ ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘದ ನಮ್ಮ ಇಳಕಲ್ ನಗರದಲ್ಲಿ ಇಳಕಲ್ ನಗರದ ಅಧ್ಯಕ್ಷರಾಗಿರ್ತಕ್ಕಂಥ ಹುಲಿಗಮ್ಮ ಪರಸಪ್ಪ ಚಲವಾದಿ ಅಧ್ಯಕ್ಷರೇ, ತಮಗೆ ನಾನು ಮತ್ತು ನಮ್ಮೆಲ್ಲ ಪೌರ ಕಾರ್ಮಿಕ ಬಂಧುಗಳೇ ಹಾಗೂ ಲೋಡರ್ಸ್, ಕ್ಲೀನರ್ಸ್ ಎಲ್ಲರಿಗೂ ನಾನು ವಿನಂತಿ ಮಾಡ್ಕೊಳ್ತೇನೆ, ನಿಮ್ಮ ಮುಷ್ಕರವನ್ನು ಕೈಬಿಡಿ. ನಗರದಲ್ಲಿ ಸಾಕಷ್ಟು ತೊಂದರೆಗಳು ಆಗ್ತಾ ಇದೆ, ಅನಾನುಕೂಲ ಆಗ್ತಾ ಇದೆ. ಖಂಡಿತವಾಗಿ ನಾವು ನಾವು ಅಷ್ಟೇ ಅಲ್ಲ, ನಗರದ ಜನತೆ ಎಲ್ಲರೂ ನಿಮ್ಮ ಜೊತೆಗೆ ಇದ್ದೇವೆ. ನಿಮ್ಮ ಬೇಡಿಕೆ ಈಡೇರಿಸಲಿಕ್ಕೆ ನಾವು ಕೂಡ ನಿಮ್ಮ ಜೊತೆಗೆ ಇದ್ದೇ ಇರ್ತೇವೆ. ಆದರೆ ಈ ರೀತಿ ನಾವು ಬಹಳಷ್ಟು ದಿನಗಳ ನಂತರ ಕೂತು ಕೂತು ಇದ್ದು ಅಂದ್ರ ನಗರದಲ್ಲಿ ಸಾಕಷ್ಟು ಅವ್ಯವಸ್ಥೆ ಆಗುತ್ತೆ. ಹಾಗೆ ನಾವು ವಿನಂತಿ ಮಾಡ್ಕೊಳ್ತೀನಿ, ಈ ಮುಷ್ಕರವನ್ನ ತಾವು ಕೈ ಬಿಡ್ರಿ. ಸನ್ಮಾನ್ಯ ಶಾಸಕರು ಇವತ್ತೇ ಸಿದ್ದರಾಮಯ್ಯ ಸಾಹೇಬ್ರ ಜೊತೆ ಹತ್ರ ಮಾತಾಡಿ ಬಂದು ತಮ್ಮ ಬೇಡಿಕೆ ಈಡೇರಿಸುವಂತ ಪ್ರಯತ್ನ ಮಾಡಕತ್ತಾರ, ಖಂಡಿತವಾಗಿ ಆಗುತ್ತೆ ಅಂತ ಹೇಳಿ ತಮಗೆ ಮತ್ತೊಮ್ಮೆ ವಿನಂತಿ ಮಾಡ್ಕೊಳ್ತೀನಿ. ಈ ಮುಷ್ಕರವನ್ನ ತಾವು ಕೈ ಬಿಡಬೇಕು. ನಗರ ನಗರದಲ್ಲಿ ಆಗ್ತಕ್ಕಂಥ ಕಾರ್ಯಗಳನ್ನ ತಾವು ಯಥಾರೀತಿಯಂತೆ ಮುಂದುವರಿಸಬೇಕು. ತಮ್ಮ ಜೊತೆಗೆ ನಗರಸಭೆಯ ಸದಸ್ಯರಿರ್ಬೋದು, ನಗರದ ಮುಖಂಡರಾಗಿರ್ಬೋದು, ಸನ್ಮಾನ್ಯ ಶಾಸಕರು ವಿಜಯ ಕಾಶಪ್ಪನಾಗಿರ್ಬೋದು, ಎಲ್ಲರೂ ನಿಮ್ಮ ಜೊತೆಗಿದ್ದೇವೆ. ನೀವು ಯಾವುದೇ ಕಾರಣಕ್ಕೂ ಅಂಜದೆ ಅಳ್ಕದೆ ಇರ್ಬೇಕಂತ ಹೇಳಿ ತಮಗೆ ಈ ಮಾಧ್ಯಮದ ನನ್ನ ಒಂದು ಮಾತಿನ ಮೂಲಕ, ಈ ವೇದಿಕೆಯ ಮೂಲಕ ನಾನು ಅವರಿಗೆ ಭರವಸೆ ಕೊಟ್ಟು ನನ್ನ ಒಂದೆರಡು ಮಾತನ್ನ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ಪೌರ ಕಾರ್ಮಿಕ ಬಂಧುಗಳಿಗೆ ಅನಂತ ಅನಂತ ಧನ್ಯವಾದಗಳನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಭಾರತ್.